ಗೌರಿ ಗಣೇಶ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಾಡಿನ ಜನತೆಗೆ ಏನು ಸಂದೇಶ ಕೊಡಲಿಕ್ಕೆ?
ಎಲ್ಲ ನಾಡಿನ ಜನತೆಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. ಎಲ್ಲ ಜನಗಳಿಗೂ ಸಮೃದ್ಧಿಯಾಗಿ ಸುಖವಾಗಿ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಎಲ್ಲರನ್ನೂ ಸುಖವಾಗಿ ಕಾಪಾಡಲಿ ಅಂತ ಈ ಗೌರಿ ಗಣಪತಿ ಹಬ್ಬದಲ್ಲಿ ಎಲ್ಲರ ಸಮೇತವಾಗಿ ಬೇಡ್ಕೊಳ್ತೀನಿ.
ಸರ್, ಈಗ ತುಂಬ ಮಳೆ ಬೆಳೆ ತುಂಬ ಚೆನ್ನಾಗಿ ಬಂದಿದೆ ರಾಜ್ಯಾದ್ಯಂತ. ಪಂಚ ಗ್ಯಾರಂಟಿನೂ ಯಶಸ್ವಿಯಾಗಿ ಜಾರಿಗೆ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿ ನಡೆಸ್ತಿದೆ. ಪಂಚ ಯೋಜನೆ ಗ್ಯಾರಂಟಿಗಳೆಲ್ಲ ಚೆನ್ನಾಗಿ ನಡೀತಿದೆ. ಪ್ರತಿಯೊಬ್ಬರು ಎಲ್ಲರಿಗೂ ತಲುಪ್ತಿದೆ. ತಲುಪ್ತಿದ್ದಿಲ್ದವ್ರಿಗೆ ಆವಾಗ ಇವಾಗ ಒಂದು ಸ್ವಲ್ಪ ತೊಂದರೆ ಆಗುತ್ತೆ, ಆದರೂ ತಲುಪ್ತಿದೆ. ಟೈಮ್ ಸರಿಯಾಗಿ ತಲುಪ್ತೆ. ಈಗ ನಮ್ಮ ಈ ಗೃಹಜ್ಯೋತಿ, ಗೃಹಲಕ್ಷ್ಮಿ, ಮತ್ತು ಈ ಬಸ್ಸಿನ ಕಾರ್ಯಕ್ರಮ, ಮತ್ತು ಶಕ್ತಿ ಯೋಜನೆ, ಮತ್ತು ನಮ್ಮ ಈ ಆಹಾರದ್ದು ರೇಷನ್ ಕೊಡೋದು ಪ್ರತಿಯೊಂದು ಎಲ್ಲರಿಗೂ ತಲುಪ್ತಿದೆ.
ಶಕ್ತಿ, ಅನ್ನಭಾಗ್ಯ.
ಮತ್ತು ಎಜುಕೇಟೆಡ್ಸ್ಗೆ ಈಗೇನು ನಾವು 3000 ಕೊಡ್ತಿದ್ದೀವಿ, ಅದು ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗ್ತಾಯಿದೆ. ಒಂದು ಯಾವುದು ಬಡವ್ರ ಮಕ್ಕಳಿಗೆ ಭಾರಿ ಅನುಕೂಲ ಆಗ್ತಾಯಿದೆ. ಅದು ಒಂದು ಮನೆಗೆ ಅವ್ರಿಗೊಂದು ತಳಹದಿ ಥರ ಆಗಿ ಅವರೊಂದು ಮನೇಲಿ ಬಡವರ ಮಕ್ಕಳು ಅವ್ರಿಗೇನೋ ಒಂದು ಸ್ಕಾಲರ್ಶಿಪ್ಗಾಗಲಿ, ಒಂದು ಫೀಸ್ ಕಟ್ಟೋಕ್ಕಾಗಲಿ, ಒಂದು ಇದಕ್ಕಾಗಲಿ ಭಾರಿ ಅನುಕೂಲ ಆಗುವಂಥದ್ದು ಕಾರ್ಯಕ್ರಮಗಳು ನಮ್ಮ ಸಾಹೇಬರಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು ಇಬ್ಬರು ಸಹ ಸರ್ಕಾರವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋಂಥ ಒಳ್ಳೊಳ್ಳೆ ಯೋಜನೆಗಳನ್ನು ಮಾಡೋದಕ್ಕೆ ಮತ್ತು ಮುಂದಿನ ದಿನಗಳಲ್ಲೂ ಸಹ ತುಂಬ ಇನ್ನು ಒಳ್ಳೆಯ ಯೋಜನೆಗಳು ಮಾಡೋದಕ್ಕೆ ಆಗಲಿ, ಮತ್ತು ಯಾವುದೇ ರೋಡ್ ಆಗಲಿ, ರಸ್ತೆಗಳಾಗಲಿ, ಪ್ರತಿಯೊಂದಕ್ಕೂ ಮಾಡೋದಕ್ಕೆ ಸಹಕಾರ ಕೊಟ್ಟು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ.
ಸರ್, ಈ ಗ್ಯಾರಂಟಿ ಯೋಜನೆಯಿಂದ ಸರ್ಕಾರ ದಿವಾಳಿ ಆಯಿತು, ಬೊಕ್ಕಸ ಖಾಲಿ ಆಯಿತು ಅಂತ ಆರೋಪ ಮಾಡ್ತಾ ಇರ್ತಾರೆ.
ಸರ್, ಈಗ ಗ್ಯಾರಂಟಿ ಯೋಜನೆಯಿಂದ ದಿವಾಳಿ ಆಯಿತು, ಬೊಕ್ಕಸ ಖಾಲಿ ಆಯಿತು ಅಂದರೆ ಯಾರಾದರೂ ಬಂದು ಬಗ್ ನೋಡಿದಾರ ಬೊಕ್ಕಸ ಖಾಲಿ ಆಗಿದೆ ಅಂತ? ಈಗ ಮೇಲ್ನೋಟಕ್ಕೆ ಏನು ಕಾಣುತ್ತೆ?
ಗೊತ್ತಾಗ್ತದೆ, ಮೇಲ್ನೋಟಕ್ಕೆ ಕಾಣ್ತಾ ಇದೆ ಅಲ್ಲ.
ಈಗ ಪ್ರತಿಯೊಬ್ಬರಿಗೂ ಹೋಗೋದು ಹೋಗ್ತಾ ಇದೆ, ಸರ್ಕಾರ ಚೆನ್ನಾಗಿ ನಡೀತಾ ಇದೆ, ಯಾವುದ್ರಲ್ಲಿ ಏನು ಕಮ್ಮಿ ಆಗಿದೆ? ಪ್ರತಿಯೊಬ್ಬರಿಗೂ ಯಾವುದ್ರಲ್ಲಿ ಏನೂ ಕಮ್ಮಿ ಆಗಿಲ್ಲ. ಜನಗಳಾಗಲ್ಲ, ಈಗ ಜನರ ರೆಸ್ಪಾನ್ಸ್ ತೊಗೋಬೇಕು. ಈಗ ಜನ ಒಬ್ಬರು ಯಾರೋ ಒಬ್ರು ನೂರಲ್ಲಿ ಒಬ್ರು ಹೇಳ್ತಾರೆ ಸರಿ ಇಲ್ಲ ರೀ ಸರ್ ಅಂತಾರೆ. ಅವರು BJP ಪರವಾಗಾದ್ರೂ ಇರ್ಬೋದು, ಕಾಂಗ್ರೆಸ್ ಪರವಾಗಾದ್ರೂ ಇರ್ಬೋದು, ಬೇರೆಯವ್ರ ಪರವಾಗಾದ್ರೂ ಇರ್ಬೋದು. ಈಗ ತೊಗೊಂಡಿರೋ ಜನ ನೀವೇ ನೋಡ್ತಿದ್ದೀರಾ, ಎಷ್ಟೋ ಜನ ಇಂಟರ್ವ್ಯೂ ಮಾಡಿದ್ದೀರಾ, ತಾವು ನೋಡಿದ್ದೀರಿ. ಅದು ಈಗ ಏನಾಗುತ್ತೆ ಅಂದರೆ, ಈಗ 10 ಬೆರಳು ಒಂದೇ ಥರ ಇರಲ್ಲ. ಈಗ ಒಬ್ಬರು ಒಂದೊಂದು ಥರ ಹೇಳ್ತಾರೆ, ಅದರಲ್ಲಿ 10 ಜನ ಹೀಗೆ ಹೇಳ್ತಾರೆ, 10 ಜನ ಹಾಗೆ ಹೇಳ್ತಾರೆ. ಒಟ್ಟಿನಲ್ಲಿ ನಮ್ಮ ಸರ್ಕಾರ ಒಳ್ಳೆ ಯೋಜನೆಗಳನ್ನು ಮಾಡಿ, ಒಳ್ಳೆ ಸರ್ಕಾರದಲ್ಲಿ ಒಳ್ಳೆ ಯೋಜನೆಗಳು ಕೊಟ್ಟು ಇನ್ನು ಮುಂದೆ ಇನ್ನೂ ಒಳ್ಳೆ ಯೋಜನೆಗಳು ಕೊಡೋದಕ್ಕೂ ಸಹ ಸರ್ಕಾರ ಪ್ರಯತ್ನ ಮಾಡ್ತಾಯಿದೆ.
ಸರ್, ಈಗ ಹಿಂದುಳಿದ ಸಮುದಾಯದವರೇ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಹಿಂದುಳಿದ ಸಮುದಾಯ ಅತಿ ದೊಡ್ಡ ಸಮುದಾಯ ರಾಜ್ಯದಲ್ಲಿ.
ಹೌದು
ಅದ್ರಾಗಿರುವ ಚಿಕ್ಕ ಪುಟ್ಟ ಜಾತಿಗಳಿಗೆ ಸರಿಯಾಗಿ ಜಸ್ಟಿಸ್ ಸಿಕ್ಕಿಲ್ಲ ಅಂತ ಅನ್ಸಲ್ವಾ ನಿಮಗೆ?
ನೋಡಿ, ಈಗ ಹಿಂದುಳಿದ ವರ್ಗದಲ್ಲಿ ಈಗ ನಮ್ಮಲ್ಲಿ 198 ಜಾತಿಗಳಿದ್ದಾವೆ.
ಮತ್ತು ಅದರಲ್ಲಿ ಸುಮಾರು ಉಪಜಾತಿಗಳು ಇದ್ದಾವೆ. ಈಗ ಉಪಜಾತಿಗಳು ಗಣನೀಯಕ್ಕೆ ತಗೊಳಕ್ಕಾಗೋದಿಲ್ಲ. ಈಗ 198 ಜಾತಿ ಏನಿದೆ ಅದು ಮೇಲ್ನೋಟಕ್ಕೆ 198 ಜಾತಿ ಅಂತಲೇ ಇದೆ. ಈಗ ನಾವು ಕನ್ಸಿಡರ್ ಮಾಡಿದ್ದು ಹಿಂದುಳಿದ ವರ್ಗದಲ್ಲಿ 198 ಜಾತಿ ಅಂತ ಹೇಳಿದ್ದಾರೆ. ಈಗ ಅಲ್ಪಸಂಖ್ಯಾತರು ಅದ್ರ ಸಪ್ರೇಟಾಗಿ ತಗೋತಾರೆ, ಎಲ್ಲ ಸಪ್ರೇಟಾಗಿ. ಹಿಂದುಳಿದ ವರ್ಗದಲ್ಲಿ ಉಪಜಾತಿಗಳನ್ನ ಇದರಲ್ಲೇ ಸೇರಿಸ್ಕೊಂಡು ಅವ್ರಿಗೆ ಏನು ಬೆನಿಫಿಟ್ಟು ಮತ್ತು ಅವ್ರಿಗೆ ಏನು ಸೌಕರ್ಯಗಳು ಸುಲಭಗಳು ಸಿಗಬೇಕು ಅಂತದಿದೆ, ಅದನ್ನು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸುಖವಾಗಿ ಮಾಡಿಕೊಡ್ತೀವಿ.
ಅಲ್ಲ, ಅದು ತುಂಬ ಸಣ್ಣ ಪುಟ್ಟ ಜಾತಿಗೆ ಅನ್ಯಾಯ ಆಗಿದೆ ಅಂತ ಅನ್ಸಲ್ವಾ ನೀವು?
ಸರ್, ಸಣ್ಣ ಪುಟ್ಟ ಜಾತಿಗೆ ಅನ್ಯಾಯ ಆಗಿದೆ. ಈಗ ಎಲ್ಲೋ ಒಂದು ಜಾತಿಯಲ್ಲಿ ಒಂದು 100 ಜನ ಇರ್ತಾರೆ, ಅವ್ರ ಜಾತಿ ಇನ್ನೊಂದು ಇರುತ್ತೆ. ಅವಾಗ ಏನು ಮಾಡ್ತೀವಿ, ಆ 100 ಜನನ ಈ ಜಾತಿಗೆ ಕನ್ಸಿಡರ್ ಮಾಡ್ಕೊಳ್ತೀವಿ. ಅದನ್ನು ಅವರು ಬರೋಂಥ ಸರ್ಕಾರದಲ್ಲಿ ಕೊಡೋವಂಥ ಫೆಸಿಲಿಟೀಸ್ನ ಯೂಸ್ ಮಾಡ್ಕೊಳ್ಳಲ್ಲ, ಅವ್ರಿಗೆ ಗೊತ್ತಿರಲ್ಲ, ಸರಿಯಾದ ಯಾರು ಅಡ್ವೈಸ್ ಮಾಡೋದಿಲ್ಲ ಅವ್ರಿಗೆ. ಅಂಥದನ್ನು ಹೋಗಿ ನೀವು ಸರ್ಕಾರದಲ್ಲಿ ಕೇಳಿ ಮಾಡಿ ನೀವು ಅಡ್ವೈಸ್ ತೊಗೊಂಡು ನೀವು ಆ ಯೋಜನೆಗಳು ಏನಿದೆ ಅದರ ಸೌಕರ್ಯಗಳನ್ನು ಪಡಿಬೇಕು.
ಸರ್, ಕೆಲವು ಜಾತಿಗಳು ಒಂದೇ ಕಡೆ ಒಗ್ಗಟ್ಟಾಗಿರೋದು, ತುಂಬ ಕಡೆ ಚೆದ್ರು ಹೋಗಿರ್ತಾರೆ. ಅಂಥವ್ರು ಒಂದು MLA ಆಗಿ ಗೆದ್ದು ಬರೋಕ್ಕಾಗಲ್ಲ. ಅಂಥವ್ರನ್ನ ಗುರುತಿಸಿ ಒಂದು MLC ಮಾಡಬೇಕಂತ ಅನ್ಸಲ್ವಾ?
ಸರ್, ಈಗ ಏನಂದರೆ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಒಂಥರ ಸಾಗರ ಇದ್ದಂಗೆ. ಈಗ ಒಬ್ರನ್ನ ಗುರುತಿಸಿದ್ರೆ ಒಬ್ರಿಗಾಗೋದಿಲ್ಲ. ಈಗ ಅದರಲ್ಲಿ ಏನು ಮಾಡ್ತಾರೆ ಅಂದ್ರೆ ಯಾರೋ ಒಬ್ರನ್ನ ಗುರುತಿಸಿ ಅವ್ರ ಮಟ್ಟಿಗೆ ಮಾಡೋ ಅಂಥವ್ರನ್ನ ನಡೆಸೋ ಅಂಥವ್ರನ್ನ ಒಬ್ರನ್ನ ಮಾಡ್ಕೊಂಬರ್ತಾರೆ. ಈಗ 10 ಜನ, ಈಗ ನಾನು ಒಬ್ಬ ಆಕಾಂಕ್ಷಿ, ನಾನು ಕೇಳ್ತೀನಿ. ಈಗ ನಮ್ಮ ಜಾತಿನಲ್ಲಿ ಇನ್ನೊಬ್ರು ಕೇಳ್ತಾರೆ, ಯಾರು ಕೊಡೋಕ್ಕೆ ಸಾಧ್ಯ? ಅದರಲ್ಲಿ ಎಬಿಲಿಟಿ ನೋಡಿ ಯಾರನ್ನ ಮಾಡ್ಬೋದು, ಯಾರು ಮಾಡ್ಬೋದು, ಇವ್ರು ಮಾಡೋ ಕೆಲಸ ಮಾಡ್ತಾರೆ, ಹೇಗಿರೋದು ಅಂತ ನೋಡಿ ಅವ್ರಿಗೆ ಒಂದು ಅವಕಾಶನ ಕೊಡ್ತಾರೆ.
ಸರ್, ನೀವು KPCC ಹಿಂದುಳಿದ ವರ್ಗದ ಇದು ಕಾರ್ಯದರ್ಶಿ ಆಗಿದ್ರಿ, KPCC ಸೆಲ್ದ ಕಾರ್ಯದರ್ಶಿ ಆಗಿ ಪ್ರಧಾನ ಕಾರ್ಯದರ್ಶಿ ಆಗಿದ್ರಿ.
ಪ್ರಧಾನ ಕಾರ್ಯದರ್ಶಿ.
ಈಗ ನಿಮ್ಮ ಒಂದು ಶಕ್ತಿಯಾನುಸಾರ ನೀವು ಈ ಸಮುದಾಯಕ್ಕೆ ಯಾವ ರೀತಿ ಜಸ್ಟಿಸ್ ಕೊಡಲಿಕ್ಕೆ ಹೋರಾಟ ಮಾಡ್ತೀರಾ ಅಂತ?
ಸರ್, ಈಗ ಸಮುದಾಯಕ್ಕೆ ಅಂದರೆ ಈಗ ಹಿಂದುಳಿದ ವರ್ಗದಲ್ಲಿ ನಾನು ಆಗಲೇ ಹೇಳಿದೆ, 198 ವರ್ಷದ 198 ಜಾತಿಗಳು ಬರ್ತವೆ ಅಂತ. ಈಗ ನಮ್ಮ ಜಾತಿ ಆ ಜಾತಿ, ಈಗ ನಾವು ಹಿಂದುಳಿದ ವರ್ಗದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದೀವಿ. ಎಲ್ಲ ಜಾತಿಗಳನ್ನ ಒಗ್ಗೂಡಿಸ್ಕೊಂಡು ಯಾರೇ ಬರಲಿ, ಈಗ ನನ್ನ ಮನೆ ಬಾಗಿಲಾಗಲಿ ನನ್ನ ಆಫೀಸಾಗಲಿ ಯಾರೇ ಬಂದರೂ ಸಹ ಯಾರಿಗೆ ಏನು ಕೆಲಸ ಆಗಬೇಕು, ಏನಾಗಬೇಕು, ಏನು ಮಾಡಬೇಕು ಅನ್ನೋದನ್ನು ಕಡಾಖಂಡಿತವಾಗಿ ಆಗಬೇಕು, ಯಾವ ಆಫೀಸರ್ಗೆ ಏನಾದರೂ ಹೇಳ್ಬೇಕಾ, ಏನಾದ್ರು ಮಾಡಬೇಕಾ ಅನ್ನೋದು ಹೇಳಿ ಅವ್ರಿಗೆ ಏನು ಅನುಕೂಲ ಆಗಬೇಕು, ಏನಾಗಬೇಕು ಅನ್ನೋದು ಖಂಡಿತವಾಗ್ಲೂ ಮಾಡ್ತೀವಿ.
ಅಂದರೆ ಒಟ್ಟಾರೆಯಾಗಿ ಸರ್ಕಾರ ಯಶಸ್ವಿಯಾಗಿ ನಡೀತಾ ಇದೆ ಅಂತ ನೀವು
ಖಂಡಿತವಾಗ್ಲೂ ನಡೀತಾ ಇದೆ, ಇನ್ನು ಮುಂದೆ ನಡೀತಾ 5 ವರ್ಷನ ಕಂಟಿನ್ಯೂ ಮಾಡ್ತೀವಿ. ನೆಕ್ಸ್ಟ್ ಸರ್ ಟರ್ಮು ನಾವೇ ಸಹ ಬರ್ತೀವಿ.
ನಿಮ್ಮ ಸರ್ಕಾರನೇ ಬರುತ್ತೆ.
ಬರುತ್ತೆ.
ಸರ್ಕಾರದಲ್ಲಿ ಅಥವಾ ಈಗ ನಾಯಕತ್ವ ಬದಲಾವಣೆ ಸಂಬಂಧ ಸ್ವಲ್ಪ ಭಿನ್ನಮತ ಇದೆ ಅಂತ ಅನ್ಸಲ್ವಾ?
ಇಲ್ಲ ಅಷ್ಟೇ, ಭಿನ್ನ ಮತದವ್ರಿಗೂ ಎಲ್ಲೂ ಹೊರಗೆ ಕಾಣಲಿಲ್ಲ. ಸುಮ್ಮನೆ ಈಗ BJPಯವ್ರನ್ನ ಏನು ಹೇಳ್ತಾರೆ ಅವರು ಈ ಭಿನ್ನ ಮತ ಇದೆ, ಈಗ BJPಯವ್ರು ಭಿನ್ನ ಮತ ಇರಲಿಲ್ವಾ? ಈಗ ಯಡಿಯೂರಪ್ಪರನ್ನ 2 ಸಲ ಚೀಫ್ ಮಿನಿಸ್ಟರ್ ಮಾಡಿದ್ರು, ಒಂದ್ಸಲ ಅವ್ರು ಕಣ್ಣೀರು ಹಾಕೊಂಡು ಇಳಿದ್ರು. ಅದಕ್ಕೆ ಏನು ಉತ್ತರ ಕೊಡ್ತಾರೆ BJPನವರು? ಈಗ ನಮ್ಮಲ್ಲಿ ಆ ಥರ ಯಾವುದು ನಡೆದಿಲ್ವಲ್ಲ. ಈಗ ನಮ್ದೇನೇ ಆದರೂ ಹೈಕಮಾಂಡಲ್ಲಿ ಸಿದ್ದರಾಮಯ್ಯ ಅವ್ರ ಬಗ್ಗೆ ಒಳ್ಳೆ ಒಲವಿದೆ, DK ಅವ್ರ ಬಗ್ಗೆ ಒಳ್ಳೆ ಒಲವಿದೆ, ಎಲ್ಲ ಚೆನ್ನಾಗಿದೆ. ಆದ್ದರಿಂದ ಯಾವುದೇ ಏನೂ ತೊಂದರೆ ಇಲ್ಲ. ಇನ್ನೂ 5 ವರ್ಷ ಸಿದ್ದರಾಮಯ್ಯ ಅವರೇ ಕಂಟಿನ್ಯೂ ಆಗಿ ಚೀಫ್ ಮಿನಿಸ್ಟರ್ ಆಗ್ತಾರೆ.
ಹೈಯೆಸ್ಟ್ ತೆರಿಗೆ ನಮ್ಮದು ಸರ್ಕಾರಕ್ಕೆ ಸೆಂಟ್ರಲ್ಗೆ ಹೋಗುತ್ತೆ, GST ಪಾಲು ನಮ್ಗೆ ತುಂಬ ಕಡಿಮೆ ಬರುತ್ತೆ ಅಂತಲೂ ಒಂದು ಆರೋಪ ಕೇಳಿ ಬರ್ತಾ ಇದೆ ಸರ್. ಅಂದರೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು GST ಕೊಡೋದು ಪಾಲು ಕೊಡೋದ್ರಲ್ಲಿ ಅಂತ. ಇದ್ರ ಬಗ್ಗೆ ಏನು ಹೇಳ್ತೀನಿ?
ಮೊನ್ನೆ ನೀವೇ ನೋಡಿರ್ಬೇಕಲ್ಲ, ಮೊನ್ನೆ ವಿಧಾನಸಭೆಯಲ್ಲಿಯೂ ಸಹ ಇದ್ರ ಬಗ್ಗೆ ಚರ್ಚೆ ಆಯಿತು. ಈಗ ನಾವು 1 ರೂಪಾಯಿ ಕೊಟ್ಟರೆ 13 ಪೈಸೆ ನಮ್ಗೆ ವಾಪಸ್ ಕೊಡ್ತಾರೆ. ಈ 13 ಪೈಸದಲ್ಲಿ ಹೇಗೆ ಸರ್ಕಾರ ನಡೆಸೋದು? ಈಗ ಇಡೀ ಆಲ್ ಓವರ್ ಇಂಡಿಯಾದಲ್ಲಿ we are in second place of in tax payer. ಈಗ ನೀವು 1 ರೂಪಾಯಿ ತಗೊಂಡು 13 ಪೈಸೆ ಕೊಡ್ತೀರಾ, ಇನ್ನು ಮಿಕ್ಕಿದ ದುಡ್ಡು ಏನು ಮಾಡ್ತೀರಾ? ಗುಜರಾತಿಗೆ ಕೊಡ್ತೀರಿ, ಮಹಾರಾಷ್ಟ್ರಕ್ಕೆ ಕೊಡ್ತೀರಿ, ಎಲ್ಲ ಕೊಡ್ತೀರಿ. ಅಲ್ಲಿ ಯಾಕಂದರೆ ಅವ್ರ ಸರ್ಕಾರ ನಡೀತಿದೆ, BJP ಸರ್ಕಾರ ಇದೆ. ಇದನ್ನು ಕೇಳೋರು ಯಾರು? ಈಗ ನಮ್ಮಲ್ಲಿ 28 MLA MPಗಳಿದ್ದಾರೆ, ಅವ್ರು ಕೇಳ್ಬೋದಲ್ಲ. ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಸಹ ಹೇಳಿದ್ರು, ಬನ್ನಿ ಹೋಗೋಣ, ಮಾತಾಡೋಣ, ಎಲ್ಲರೂ ಒಗ್ಗಟ್ಟಾಗಿ ಕೂಡ ಮಾತಾಡೋಣ, ಕೇಳೋಣ ಅಂತ ಹೇಳಿದ್ರು. ಯಾರು ಬರೋದು ತಯಾರಿಲ್ಲ. ಈಗ ಬರೋದೆಲ್ಲ ಸರ್ಕಾರ ನಡೆಸ್ಕೊಂಡು ಹೋಗ್ತಿದ್ದೀವಲ್ಲ, ಮಾಡ್ತಿದ್ದೀವಲ್ಲ, ಎಲ್ಲ ಅನುಕೂಲ ಇದೆಯಲ್ಲ ಸರ್ಕಾರದಲ್ಲಿ. ಆದ್ದರಿಂದ GST ಈ ಧೋರಣೆ, ಮಲತಾಯಿ ಧೋರಣೆ ಅವತ್ತಿಂದ ನಡೀತಾ ಇದೆ. ಅದರಿಂದ ನಾವು ಹೇಳೋದೇನೆಂದರೆ, ಈ 28 ಜನ ನೀವು MPಗಳಲ್ಲಿ ಏನು ಮಾಡಿದ್ದೀರಿ, ಬನ್ನಿ ಎಲ್ಲರೂ ಒಗ್ಗೂಟ್ಟು ಕೇಳಿ ಅಂತ ಚೀಫ್ ಮಿನಿಸ್ಟ್ರು ಇವತ್ತು ಕೇಳ್ತಿದ್ದಾರೆ, ನಾಳೆನೇ ಕೇಳ್ತಾರೆ, ಮುಂದಕ್ಕೆ ಕೇಳೋಕ್ಕೂ ರೆಡಿ ಇದ್ದಾರೆ ಅವರು.
ಹಾಂ ಸರ್, ಈಗ ಗಣೇಶ ಹಬ್ಬ ಎಲ್ಲರೂ ಹೇಳ್ತಾರೆ ಪರಿಸರ ಸ್ನೇಹ ಗಣೇಶನ ಯೂಸ್ ಮಾಡಿ, ಮಣ್ಣಿನ ಗಣೇಶ ಯೂಸ್ ಮಾಡಿ ಅಂತ, ನೀವೇನು ಮೆಸೇಜ್ ಕೊಡ್ತೀರಿ?
ಇಲ್ಲ, ಅದು ಮಾಡಿರೋಂಥದ್ದು ಒಳ್ಳೇದು. ಪರಿಸರಿ ಗಣಪತಿ, ಮಣ್ಣಿನ ಗಣಪತಿ. ಈಗ ಸುಮಾರು ನನ್ನ ಹತ್ರನೂ ಸುಮಾರು ಜನ ಬಂದಿದ್ದರು ಡೊನೇಷನ್ ತೊಗೊಳೋದಕ್ಕೆ, ಎಲ್ಲದಕ್ಕೂ ನಾವು ಕೈಯಲ್ಲಾದಷ್ಟು ಸಹಾಯ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಪ್ರತಿಯೊಬ್ಬರು ಬಂದವ್ರಿಗೆಲ್ಲ ಕೇಳ್ತಿದ್ದೀನಿ ನಾನು, ನೀವು ಯಾವ ಥರ ಗಣಪತಿ ಇಡ್ತಿದ್ದೀರಪ್ಪ, ಮಣ್ಣಿಂದ ಇಡ್ತಿದ್ದೀರಾ, POPದು ಇಡ್ತಿದ್ದೀರಾ, ಏನು ಮಾಡ್ತಿದ್ದೀರಿ ಅಂತ. ಈಗ ಎಲ್ಲ ಹೇಳ್ತೀರಿ ಮಣ್ಣಿಂದ ಇಡ್ತಿದ್ದೀವಿ ಅಂತ ಹೇಳ್ತಾರೆ. ಈಗ ಮಣ್ಣಿಂದು ಅಂತ ಸುಮಾರು ಹೇಳ್ತಾರೆ, ಈಗ ಮಣ್ಣಿನ ಗಣಪತಿನೇ ಇಡ್ತಾರೆ. ಈಗ ಅದರಲ್ಲೆಲ್ಲ ಒಂದೊಂದೊಂದು POP ಇದು ಬರ್ತವೆ, ಅದ್ರಲ್ಲಿ ಏನು ಮಾಡೋಕ್ಕಾಗಲ್ಲ, ಅಡೆತಡೆಗಳಾಗ್ತವೆ. ಈಗ ಸರ್ಕಾರ ಎಷ್ಟು ಅಂತ ಮಾಡೋಕ್ಕಾಗತ್ತೆ, ಎಷ್ಟು ಅಂತ ನೋಡೋಕ್ಕಾಗತ್ತೆ. ಆದಷ್ಟು ಕಟ್ಟುನಿಟ್ಟಾಗಿ ಮಣ್ಣಿಂದೇ ಇಡಬೇಕು ಅಂತ ಆದೇಶವನ್ನು ಮಾಡಿದರು.
Thank you sir, ತುಂಬ ಧನ್ಯವಾದಗಳು.
ನಮಸ್ಕಾರ.